ಪಿಪಿಪಿ ಮಾದರಿಯ ವೈದ್ಯಕೀಯ ಕಾಲೇಜು ಸ್ಥಾಪನೆ ವಿಚಾರ ಸರ್ಕಾರದ ನಿರ್ಧಾರ ಖಂಡಿಸಿ ಧರಣಿ ಸತ್ಯಾಗ್ರಹ. ವಿಜಯಪುರ ನಗರದ ಅಂಬೇಡ್ಕರ್ ವೃತ್ತದಲ್ಲಿ ನಡೆಯುತ್ತಿರುವ ಧರಣಿ ಸತ್ಯಾಗ್ರಹ 12ನೇ ದಿನಕ್ಕೆ ಕಾಲಿಟ್ಟ ಧರಣಿ ಸತ್ಯಾಗ್ರಹ. ಧರಣಿ ಸತ್ಯಾಗ್ರಹದ ಸ್ಥಳಕ್ಕೆ ಸಚಿವ ಎಂಬಿ ಪಾಟೀಲ್ ಭೇಟಿ. ಪ್ರತಿಭಟನಾ ನಿರತರೊಟ್ಟಿಗೆ ಮಾತನಾಡಿದ ಸಚಿವ ಎಂಬಿ ಪಾಟೀಲ್, ಧರಣಿ ವಿಚಾರ ಸರ್ಕಾರದ ಗಮನಕ್ಕೆ ತರುವೆ, ಧರಣಿ ಕೈಬಿಡುವಂತೆ ಮನವಿ. ಧರಣಿ ಸತ್ಯಾಗ್ರಹ ಮೊಟಕು ಮಾಡಲು ಎಂಬಿ ಪಾಟೀಲ್ ಮನವಿ. ಪಿಪಿಪಿ ಮಾದರಿ ಆದೇಶ ಕೈಬಿಡುವವರೆಗೂ ಧರಣಿ ನಿಲ್ಲಿಸಲ್ಲ ಎಂದ ಪ್ರತಿಭಟನಾ ನಿರತರು.
ಕೋಟಿ ಕೊಟ್ರಿ, ಕನಕಪುರಕ್ಕೂ ಕೊಟ್ರಿ, ಬೇರೆ ಬೇರೆ ಕಡೆ ಸಾಕಷ್ಟು ಅನುದಾನ ಕೊಟ್ಟಿದ್ರೆ ಹಣ ಆ ಸರ್ಕಾರ ಮಾಡಕತ್ತದ ಹೆಂಗಂತಕ್ಕಂಥದ್ದು ಸ್ಪಷ್ಟೀಕರಣ ಕೊಡಬೇಕು ಸರ್ಕಾರ. ಯಾವುದೇ ಕಾರಣಕ್ಕೂ ಕೂಡ ನಾವು ಕಾಶಿ ಸಭಾಗೃಹದಲ್ಲಿ ಮಾಡ್ಲಿಕ್ಕೆ ಬಿಡುವುದಿಲ್ಲ. ಇದು ಮೊದಲನೇ ಸ್ಪಷ್ಟೀಕರಣ. ಸರ್ಕಾರ ಮಟ್ಟದಲ್ಲೂ ಕೂಡ ಒಂದು ದೊಡ್ಡ ಹುದ್ದೆಯಲ್ಲಿ ಇರ್ತಾವೆ. ಇದನ್ನು ಕೂಡ ನಮ್ಮ ವಿಜಯಪುರ ಜಿಲ್ಲೆಯ ಜನರ ಸಂಕಷ್ಟವನ್ನು ಅರ್ಥಕೊಂಡು, ಯಾಕಂದ್ರೆ ರೈತರ ಮಕ್ಕಳು ಇರ್ತಾರೆ, ಕೂಲಿ ಕಾರ್ಮಿಕರ ಮಕ್ಕಳು, ಕಾರಣಕ್ಕಾಗಿ ಅದನ್ನ ಯಾವುದೇ ಕಾರಣಕ್ಕೂ PPP ಮಾದರಿಯಲ್ಲಿ ಮಾಡುವುದನ್ನ ದಯಮಾಡಿ ಸರ್ಕಾರ ಕೈ ಬಿಡಬೇಕು. ತಾವು ಯಾವುದೇ ಸರ್ಕಾರ ಜೊತೆ ಚರ್ಚೆ ಮಾಡ್ತಿರತಕ್ಕಂಥ ಮಾತು ಬರಬಾರದು ವೇದಿಕೆ ಮೇಲೆ. ಯಾಕಂದ್ರೆ ಸರ್ಕಾರ ತಾವೇ, ಮಂತ್ರಿ ಆಗಿರೋ ಸರ್ಕಾರ ತಾವೇ.
ವಿಜಯಪುರ ನಗರದಲ್ಲಿ ಇವತ್ತೇನು ರಾಜ್ಯ ಸರ್ಕಾರ PPP ಮಾದರಿಯಲ್ಲಿ ವೈದ್ಯಕೀಯ ಕಾಲೇಜನ್ನು ಪ್ರಾರಂಭ ಮಾಡಬೇಕು ಅಂತ ಹೇಳಿ ಒಂದು ಘೋಷಣೆಯನ್ನು ಮಾಡಿದೆ. ಅದು PPPಯಲ್ಲಿ ಬೇಡ, ಸರ್ಕಾರದಿಂದಲೇ ಆಗ್ಬೇಕು ಅಂತ ಹೇಳಿ ಇವತ್ತು ಇಲ್ಲಿಯ ಎಲ್ಲ ಹಿರಿಯರು, ಸಂಘ ಸಂಸ್ಥೆಯ ಧುರೀಣರು, ಹೋರಾಟಗಾರರು ತಾವು ಈ ಒಂದು ಹೋರಾಟವನ್ನು ಮಾಡ್ತಾ ಇದ್ದಾರೆ. ಇವತ್ತು ಮಾತಾಡುವಾಗ ಕುಲಕರ್ಣಿ ಅವರು ಹೇಳಿದ್ರು, ಒಂದು ಮಾತು ಬಹಳ ಸ್ಪಷ್ಟವಾಗಿ ಹೇಳ್ತೇನೆ ನಾನು. ಹಿಂದೆ ಒಂದ್ಸಲ ಸ್ಪಾರ್ಕ್ ಆದಾಗ ನಾ ಹೇಳ್ಬಿಟ್ಟಿದ್ದೆ, MB ಪಾಟೀಲ್ರದ್ದು ವೈಯಕ್ತಿಕ ಯಾರೋ ಒಬ್ರು ಮಾತಾಡಿದಕ್ಕೆ ನಾನು ಉತ್ತರ ಕೊಟ್ಟಿದ್ದೆ, ಸೂಕ್ಷ್ಮವಾಗಿ ಉತ್ತರ ಕೊಟ್ಟಿದ್ದೆ ನಾನು. ನನ್ನ ಹಿತಾಸಕ್ತಿ ವೈಯಕ್ತಿಕವಾಗಿ ನಂದು BLD ಸಂಸ್ಥೆ ನನಗೆ ಡೀಮ್ಡ್ ಕಾಲೇಜ್ ಇದೆ, 250 ಅಡ್ಮಿಷನ್ ಆಗ್ಯದ ಈಗ 250 ಎರಡು ಕಾಲೇಜ್ ಅಷ್ಟು. ನನಗೆ ಬೇಕಾಗಿದ್ರೆ ಇನ್ನ ಒಂದರ ಇನ್ನ 10 ಕಾಲೇಜಸ್ನ ಮಾಡ್ತೀನಿ ನಮ್ಮ ಸಂಸ್ಥೆ ಇದರಿಂದ. ಅವಾಗ ಯಾರೋ ಒಂದ್ ಸ್ವಲ್ಪ ಹೇಳಿಕೆ ಕೊಟ್ಟಿದ್ರು ಒಂದ್ ಸ್ವಲ್ಪ ಇಂಡೈರೆಕ್ಟ್ ಆಗಿ ನಮ್ಮ ಮೇಲೆ. ಅವಾಗ ನಾನು ಹೇಳ್ಬಿಟ್ಟಿದ್ದೀನಿ, ನನ್ನ ಸ್ಟ್ಯಾಂಡ್ನ ಕ್ಲಿಯರ್ ಮಾಡ್ಬಿಟ್ಟಿದ್ದೀನಿ, ನನಗೆ ಇಂಟ್ರೆಸ್ಟ್ ಇಲ್ಲ. ಆಮೇಲೆ ಇವರು ಯಾರೋ ಹಮೀದ್ ಮುಷ್ರೀಫ್ ಅವ್ರು ಏನೋ ಒಂದು ಯಾರೋ ಒಂದು ಅಲಮೀನ್ ಕಾಲೇಜ್ ಮಾರಾಟ ಅದ, ಅದಂತ ನಾ ಪುಕ್ಕಟ್ ಕೊಟ್ಟು ತಗೋದಿಲ್ಲ ಅಂತ ಹೇಳಿದ. ನಮ್ಮ ಶಕ್ತಿ ಕೊಟ್ಟಿದ್ದಾನೆ ದೇವರು, ಅದನ್ನ ಮಾಡ್ತೀವಿ. ಆಮೇಲೆ ಈಗ ಸರ್ಕಾರ ಈ PPP ಮಾದರಿಯಲ್ಲಿ ಮಾಡಲಿಕ್ಕೆ ಏನ್ ನಿರ್ಧಾರ ತುಂಬಿಸಿ ಘೋಷಣೆ ಮಾಡಿದ್ರೆ ನನಗೂ ಅದಕ್ಕೂ ಏನು ಸಂಬಂಧ ಕೂಡ ಇಲ್ಲ. ಸರ್ಕಾರ ಒಂದು ಒಂದೇ ಕಡೆ ಅಲ್ಲ ಕುಲಕರ್ಣಿ ಅವರು, ನೀವು ಅಂದ್ರೆಲ್ಲ ಬಿಜಾಪುರ ಜಿಲ್ಲೆ ಒಂದೇ ಅಂತ ಹಂಗಲ್ಲ, ತುಮಕೂರು ಇನ್ನು 3-4 ಜಿಲ್ಲೆಯಲ್ಲಿ PPP ಆಧಾರಿತ ಮಾಡ್ತಾ ಇದ್ದಾರೆ.
ಈಗ ಆಗತ್ತೈತ್ರಿ.
ಮತ್ತು ಬಹಳ ತಪ್ಪು ಕಲ್ಪನೆ ಕೂಡ ಇದೆ. ಇಲ್ಲಿ ನೋಡಿದೆ, ಓದ್ತಾ ಇದ್ದೆ ನಾನು ಈ ವೈದ್ಯಕೀಯ ಫೀಲ್ಡ್ನಾಗ ಇರೋದ್ರಿಂದ ಇವತ್ತು ನಾವು ಡೀಮ್ಡ್ ಯೂನಿವರ್ಸಿಟಿ ಇದ್ರು ನನಗೆ ಒಂದು ಸೀಟ್ ನಮಗೆ ನಮ್ಮ ಮಕ್ಕಳಿಗೆ ನಾವು ಸೀಟ್ ಕೊಡಕ್ಕೆ ಆಗಂಗಿಲ್ಲ. ಅಫ್ಕೋರ್ಸ್ ಡೀಮ್ಡ್ ಯೂನಿವರ್ಸಿಟಿ neat ಇರ್ತದೋ, ಆಲ್ ಇಂಡಿಯಾ ಇರ್ತದ, ಆ ಸೀಟ್ಸ್ ಫೀಸು ಹೈಯರ್ ಇರ್ತಾವ. ಆಮೇಲೆ ಬಹುಶಃ ಇಡೀ ರಾಜ್ಯದಲ್ಲಿ ಯಾರಾದರೂ ಕೂಡ
ಇವ್ರ ಕೈ ಮಾಡಿ ಮಾಡಿಟ್ರಿ.
ಒಂದು ಸಂಸ್ಥೆಯವರು ಒಬ್ಬ ವ್ಯಕ್ತಿ ಇವತ್ತು ನಮ್ಮ ಜಿಲ್ಲೆಯಲ್ಲಿ ಯಾರು ಗೌರ್ಮೆಂಟ್ ಸೀಟನ್ನ ಬಡವರು ಗೌರ್ಮೆಂಟ್ ಸೀಟನ್ನ ಖಾಸಗಿ ಕಾಲೇಜಿನವರಾಗ್ಲಿ ಅಥವಾ ಗೌರ್ಮೆಂಟ್ ಕಾಲೇಜ್ನಾಗ್ಲಿ ಯಾರ್ಯಾರು ಬಡವರು ತೋರಿಸಿದ್ರು ಸೀಟ್ ಸಿಕ್ಕಿದಾವು ನನ್ನ ಜಿಲ್ಲೆಯಲ್ಲಿ ಕಳೆದ 7-8 ವರ್ಷದಿಂದ ನಾನು ಪ್ರತಿ ವರ್ಷ ಒಂದು 10-15 ಹುಡುಗರಿಗೆ ನಾನು ಫೀ ಕಟ್ಟುವಂತ ಕೆಲಸ ನಾನು ಮಾಡಿದ್ದೆ. 10-15 ಲಕ್ಷ ಆಗ್ಬೋದು ಅಂತ ಅದನ್ನು ನನ್ನ ಬದ್ಧತೆ, ನಮ್ಮ ಇದನ್ನ ಯಾರು ಪ್ರಶ್ನೆ ಮಾಡಕ್ಕಾಗೋದಿಲ್ಲ. ಆಮೇಲೆ ಎರಡನೇದು ಒಂದು, ನಾನು ಈಗಾಗಲೇ ಮೊನ್ನೆನೆ ಮುಖ್ಯಮಂತ್ರಿಗಳಿಗೆ ಹೇಳಿದೆ, ನಾನು ಒಂದು ಬಾಗಲಕೋಟೆ ಬಂದಾಗ ಮುಖ್ಯಮಂತ್ರಿಗೆ ಹೇಳಿದೆ ನಾನು, ಶಿವಾನಂದ ಪಾಟೀಲ್ ಇದ್ರು ಅಲ್ಲಿ ಬಿಜಾಪುರ ಹೋರಾಟ ನಡೀತದೆ, ನಮ್ಮಲ್ಲಿ ಗೌರ್ಮೆಂಟ್ ಕಾಲೇಜ್ ಆಗ್ಬೇಕು ಅಂತ ಹೇಳ್ತಾ ಇದಾರೆ ಅಂತ ಸಬ್ಜೆಕ್ಟ್ ಇಲ್ಲ, ಬಾಗಲಕೋಟೆ ಸಬ್ಜೆಕ್ಟ್ನಾಗ ಹೇಳಿದೆ. ಮತ್ ನಾನೇ ಎಲ್ಲೋ ಮಾಡ್ಸಿನ ಅಂತ ಹೇಳಿದ್ರು, ಇಲ್ಲ ಬ್ರದರ್ ನಾ ಅಂದಿಲ್ಲ ಅಂತ ಶಿವಾನಂದ ಪಾಟೀಲ್ ಹೇಳಿದ್ರು. ಹಂಗ ಅಂದಿಲ್ಲ, ನಿಮ್ಮ ಮ್ಯಾಗ ಅಂದಿಲ್ಲ ಅಂತ. ಆಯ್ತು ಬಿಡಿ, ಅದನ್ನ ಹೇಳಿ ಶಿವಾನಂದ ಪಾಟೀಲ್ ಇದನ್ನ ನಿಮ್ಮ ಏನು ಬೇಡಿಕೆ ಇದೆ, ತಾವೇನಿದು ಭಾವನೆಗಳಿದಾವೆ, ಎಲ್ಲ ಮಾಹಿತಿ ನನಗೂ ಅದ, ನನಗೇನೇ ಮಾಹಿತಿ ಇಲ್ಲ ಅಂತಲ್ಲ. ಈ ಮಾಹಿತಿಯನ್ನ ನಾನು ಸರ್ಕಾರದಲ್ಲಿ ನಾನು ಶರಣ್ ಪ್ರಕಾಶ್ ಪಾಟೀಲ್ ಜೊತೆ, ಮುಖ್ಯಮಂತ್ರಿಗಳ ಜೊತೆ, ಉಪಮುಖ್ಯಮಂತ್ರಿಗಳ ಜೊತೆ ಚರ್ಚೆ ಮಾಡಿ ನಿಮ್ಮ ಭಾವನೆ ಸರ್ಕಾರಿ ಮೆಡಿಕಲ್ ಕಾಲೇಜ್ ಆಗ್ಬೇಕು ಅನ್ನೋದನ್ನ ಅವ್ರಿಗೆಲ್ಲ ತಿಳಿಸುವಂತ ಕೆಲಸ ಮಾಡ್ತೇನೆ. ಎರಡನೇದಾಗಿ ಸುಮ್ಮನೆ ತಪ್ಪು ಗ್ರಹಿಕೆನೂ ಅದ. ಇದ್ರಾಗ ಬಹಳಷ್ಟು ಜನ, ಬಹುತೇಕ 90% ಜನ ಇವತ್ತು ನಿಮ್ಗೆ ಇದೊಂದು ಆಗ್ಬೇಕು ಅಂತ ನೈಜ ಕಳ್ಕಳಿಂದ ಅದಾರ. ಕೆಲವೊಬ್ರು ಅದರಿಂದ ಕುಮ್ಮಕ್ಕೂ ಅದ, ಅದನ್ನು ಕೂಡ ಹೇಳ್ತಾರೆ, ಇಲ್ಲ ಅಂತ ಹೇಳಿದ್ರು. ನನ್ಗೆ ಗೊತ್ತಿದೆ ಅವ್ರ ಹೆಸರು, ನನ್ನ ಮನೆಯವ್ರು ರೆಕಾರ್ಡ್ ಮಾಡಿ ಕೊಟ್ಟರು ಒಬ್ರು ನನ್ನ ಕಡೆ, ಯಾರೋ ಹಿಂದೆ ಇದು ಕೊಡಂತ ನನ್ನ ಕಡೆ ಒಂದು ಆಡಿಯೋ ಟಾಕು ಇದೆ, ಬೇಡ ನಾನು ಗೋಜಿಗೆ ಹೋಗೋದಿಲ್ಲ. ಆ ರೀತಿ ಆಗ್ಬಾರ್ದು. ಇವತ್ತಿನ ದಿವಸ ಹೋರಾಟಗಾರರು, ನೈಜ ಹೋರಾಟಗಾರರು, ನಿಮ್ಮೆಲ್ಲರ ಬಗ್ಗೆ ಗೌರವ ಇದೆ. ನೀವು ನೈಜವಾಗಿ ಇವತ್ತು ಸರ್ಕಾರಿ ಕಾಲೇಜ್ ಆಗ್ಬೇಕಂದ್ರೆ ಅದಕ್ಕೆ ಪ್ರಾಮಾಣಿಕವಾಗಿ ನಾನು Medical education minister Sharan Prakash ಅವ್ರಿಗೆ, ಮುಖ್ಯಮಂತ್ರಿಗಳಿಗೆ, ಉಪಮಂತ್ರಿಗಳಿಗೆ ಹೇಳಿ ಆ ಕೆಲಸವನ್ನು ನಾನು ಮಾಡ್ತೀನಿ ಅನ್ನೋ ಮಾತನ್ನ ಬಹಳ ಸ್ಪಷ್ಟವಾಗಿ ಹೇಳ್ತೀನಿ. ಇನ್ನು ಕೆಲವೊಂದು ಇಲ್ಲಿ ನಾನು ನೋಡ್ತಾ ಇದ್ದೆ, ನಮ್ಮಲ್ಲಿ ಜಾಗ ಐತಿ, ಸರ್ಕಾರಿ ಹಾಸ್ಪಿಟಲ್ನಾಗ ಇನ್ಪೇಷಂಟ್ ಅದಾವು, ಎಲ್ಲಾ ಫೆಸಿಲಿಟೀಸ್ ಅದಾವು, ಉಳಿದ ಕಾಲೇಜ್ಗಳಿಗಿಂತ ಕಡಿಮೆ ಖರ್ಚಿನಲ್ಲಿ ಆಗ್ತದೆ ನಮ್ಮಂತೇಳಿ. ಆದ್ರೆ ಯಾರು 100 ಕೋಟಿನಾಗ ಆಗ್ತದ, ಅದು ಹಂಗೆಲ್ಲ ಆಗಲ್ಲ, 400-500 ಕೋಟಿ ರೂಪಾಯಿ ಬೇಕಾಗುತ್ತದೆ, ಅದ್ರಾಗ ಎರಡು ಮಾತಿಲ್ಲ. ಬರೀ 100 ಕೋಟಿನಾಗ ಆಗ್ತದ ಹಂಗಂತೇಳಿ ಅದನ್ನು ಕೂಡ ಮಾತಾಡಿದವರು ಇದಾರೆ. ಯಾಕಂದ್ರೆ ನಾನು ನಡೆಸಿದವ್ ನನ್ಗೆ ಗೊತ್ತಿದೆ. ನಾ ಇನ್ನೊಂದು ಬೆಂಗಳೂರಿನಾಗ ಇವತ್ತಿನ ದಿವಸ ಮಾಡ್ತಾ ಇದೀವಲ್ಲ, ನಮಗೆ 1500 ಕೋಟಿ ರೂಪಾಯಿ ಬೇಕಾಗ್ತದೆ. ಇಲ್ಲಿ ಜಾಗ ಗೀಗ ಎಲ್ಲ ಹೋದ್ರೆ ಕೂಡ ಒಂದು 500 ಕೋಟಿ ರೂಪಾಯಿ ಸರ್ಕಾರಕ್ಕೆ ಬೇಕಾಗ್ತದೆ ಪ್ರತಿಯೊಂದಕ್ಕೂ ಕೂಡ. ಆಮೇಲೆ ಎಲ್ಲಕ್ಕಿಂತ ಹೆಚ್ಚಿಂದು ಅಂದ್ರೆ ನಾನು ಸರ್ಕಾರಿ ಆಗ್ಬೇಕು, ನಾನು ಒಂದು ಫಸ್ಟ್ ಹೇಳ್ಬಿಡ್ತೀನಿ, ಸರ್ಕಾರಿ ಕಾಲೇಜ್ ಆಗ್ಬೇಕಂತ ನಿಮ್ಮ ಭಾವನೆ ಅದ, ನಮ್ದು ಭಾವನೆ ಅದ, ಸರ್ಕಾರಕ್ಕೆ ತಿಳಿಸ್ತೇನೆ. ಅದನ್ನ ಹೇಳಿ ಇನ್ನು ತಿಳಿಲಾರ್ದವ್ರು ಕೆಲವೊಂದು ಜನ ಇದಾರೆ. ಒಂದು ವೇಳೆ ಖಾಸಗಿ ಸಹಭಾಗಿತ್ವ ಕಾಲೇಜ್ ಆಗ್ಬಾರ್ದ್ರೆ ಅಲ್ಲಿ ಬಡ ಮತ್ತು ಮಧ್ಯಮ ವರ್ಗದ ಹಾಗೂ ಜನಸಾಕರ ಮಕ್ಕಳು ಕಲಿಯಲು ಸಾಧ್ಯವಾಗುವುದಿಲ್ಲ. ಕುಲಕರ್ಣಿ ಇದ್ರಾಗೈತಿ. ಬಟ್ ಈಗ ನಿಮ್ಗೆ ಗೊತ್ತಿರ್ಲಿ, ಇವತ್ತು PPP ನಡ್ಕೊ ಮೈಕ ಕುಲಕರ್ಣಿ ಕೂಡ ಅಭ್ಯಾಸ ಐತಿ ನಮ್ಗೆಲ್ಲ ನೀರಾವರಿ ಹೋರಾಟನಾಗ. ಇದು 200% ಸುಳ್ಳಿದೆ. ಇವನ್ PPPದವ್ರು ಮಾಡಿದ್ರು ಕೂಡ, ಮಾಧ್ಯಮದವ್ರು ನೀವು ಮಾಡಿದಿರಿ, ಆ ಏನು ಸೀಟ್ಗಳು ಇದು ಆಗ್ತದಲ್ಲ, ಆ ಗೌರ್ಮೆಂಟ್ ಸೀಟ್ಸು ಗೌರ್ಮೆಂಟ್ ಆದಾಗ ಎಷ್ಟು ಇರ್ತದೆ, PPP ಆದಾಗ ಅಷ್ಟೇ ಇರ್ತದೆ, ಅದ್ರಾಗ ಫರ್ಕ್ ಆಗೋದಿಲ್ಲ. ಈ ಗೌರ್ಮೆಂಟ್ ಅವ್ರೆ 15% NRI fix ಮಾಡಿದಾರೆ ಬಿಡಿ ಅದನ್ನ, ಅದ್ರಲ್ಲಿ ಅದು ಗೋಜಿಗೆ ಹೋಗಂಗಿಲ್ಲ. ಅಂದ್ರೆ ಈಗ ಕೆಲವೊಂದು ಹಿಂಗೆ ತಪ್ಪು ಇದನ್ನು ಬಿತ್ತುವಂಥದ್ದು ಆಗ್ಬಾರ್ದು. ಅದಕ್ಕೆ ಸರ್ಕಾರ ಅಂತಿಮವಾಗಿ ನಿರ್ಧಾರ ತಗೋತದೆ. ಆದ್ರೆ ಆ ಸೀಟ್ಸು ಬಡ ಮಕ್ಕಳಿಗೆ ನೀವೇನು ಕುಲಕರ್ಣಿ ಅವರ ಬರ್ದಿರಲ್ಲ, ಯಾರಿಗೂ ಕೂಡ ಸರ್ಕಾರಕ್ಕೆ ಏನ್ ಸೀಟ್ಸ್ ಬರಬೇಕು, PPP ಆದಾಗೂ ಅಷ್ಟೇ ಇರ್ತದೆ, ಗೌರ್ಮೆಂಟ್ ಆದಾಗೂ ಅಷ್ಟೇ ಇರ್ತದೆ. ಅಲ್ಲಿ ಹೆಚ್ಚಿಗಾಗಿಲ್ಲ, ಇಲ್ಲಿ ಕಡಿಮೆ ಆಗಂಗಿಲ್ಲ. ನಾ ಮೆಡಿಕಲ್ ಕಾಲೇಜ್ ನಡ್ಸೋದಿ, ನಾನು ಹೇಳ್ತೀನಿ ಅದಕ್ಕೆ ಏನ್ರಿ ಅಂದ್ರ ಬರ್ದಿದ್ದನ್ನು ಹೇಳ್ತಾ ಇದೀನಿ. ಇಷ್ಟು ಮಾತುಗಳನ್ನ ಹೇಳಿ ಇವತ್ತು ನಿಮ್ಮ ಇನ್ನು ಒಂದು ಅನೇಕ ಮಾಹಿತಿಗಳು ಸತ್ಯ ಜಾಗ ಐತಿ, ನಮ್ಮ ಹಾಸ್ಪಿಟಲ್ ಐತಿ, ಇನ್ ಪೇಷಂಟ್ ಅದಾವು, ಎಲ್ಲವೂ ಕೂಡ ಇದೆ. ಉಳಿದ ಕಾಲೇಜ್ ಮಾಡೋಕ್ಕಿಂತ ಅರ್ಧ ಕಾಸ್ಟ್ನಾಗ ಇಲ್ಲಿ ಕಾಲೇಜ್ ಆಕೈತಿ. ಸ್ವಲ್ಪ ಅದು ಒಪ್ತೀನಿ, ಅರ್ಧ 100 ಕೋಟಿಯಾಗ ಆಗ್ತದೆ ಗಿಕ್ಕದಲ್ಲ, ಹೌದಲ್ಲ, ಅರ್ಧ ಖರ್ಚಾಗಿ ತುಳಸ ಆಗ್ತದೆ ತುಳಸ. ಎಲ್ಲಾನು ಮೆರಿಟ್ಸ್ ಅದಾವು, ಇದರಲ್ಲಿ ಅನೇಕ ಮೆರಿಟ್ಸ್ ಅದಾವು. ನೀವೇನು ಇವತ್ತಿನ ದಿವಸ ಇಲ್ಲಿ ಎಲ್ಲರೂ ಹೋರಾಟ ಮಾಡ್ತಾ ಇದ್ರಿ, ನಿಮ್ಮ ಭಾವನೆಗಳನ್ನ ನಾನು ಜಿಲ್ಲಾ ಉಸ್ತುವಾರಿ ಸಚಿವನಾಗಿ ಇವತ್ತು ಮುಖ್ಯಮಂತ್ರಿಗಳಿಗೆ, ಉಪಮುಖ್ಯಮಂತ್ರಿಗಳಿಗೆ ಮತ್ತು ಶರಣ್ ಪ್ರಕಾಶ್ ಪಾಟೀಲ್ರು ನಮ್ಮ ಮೆಡಿಕಲ್ ತಲುಪಿಸಿ ನನ್ನ ಶಕ್ತಿ ಮೀರಿ ನಾನು ಕೂಡ ನಿಮ್ಮ ಪರವಾಗಿ ಈ ಎಲ್ಲ ಮಾಹಿತಿಯನ್ನು ಅವ್ರಿಗೆ ಕೊಟ್ಟು ಸರ್ಕಾರಿ ಕಾಲೇಜ್ ಆಗ್ಲಿಕ್ಕೆ ಪ್ರಯತ್ನವನ್ನು ಮಾಡ್ತೀನಿ.
ಚರ್ಚೆನೇ ಬೇಡ.
ನನ್ನ ಟಾರ್ಗೆಟ್ ಮಾಡಿ ಮಾತಾಡಿದ್ರು.
ಯಾರು ಟಾರ್ಗೆಟ್ ಇಲ್ಲ, ಸರ್ಕಾರ ಟಾರ್ಗೆಟ್ ನಮಗೆ, ಸರ್ಕಾರದ ಪಾಲಿಸಿ ಟಾರ್ಗೆಟ್. ಯಾರು ಟಾರ್ಗೆಟ್ ಇಲ್ಲ,
ನಿಮ್ಗೆ ಗೊತ್ತಿಲ್ಲ
ಇಲ್ಲ, ಸರ್ಕಾರ ಟಾರ್ಗೆಟ್ ನಮಗೆ, ಸರ್ಕಾರ ಟಾರ್ಗೆಟ್ ಕರ್ನಾಟಕ ಸರ್ಕಾರ ಟಾರ್ಗೆಟ್. ಅವ್ರು ತೀರ್ಮಾನ ಮಾಡ್ಬೇಕಲ್ಲ ಸರ್.
ಹೌದು, ನಾ ಹೇಳ್ತೀನಲ್ಲ, ಈಗ ಮಾತಾಡಿದ್ದು ಕೆಲವರು ಮಾತಾಡಿದ್ರು, ನನ್ನ ಮ್ಯಾಗ ಮಾತಾಡಿದ್ರು. ಅವಾಗ ಸ್ಪಷ್ಟನೆ ಕೊಟ್ಟಿನಿ ನಾನು, ಕೊಟ್ಟಿನೇ ಇಲ್ಲ.
ದಯವಿಟ್ಟು ನಮ್ಮ ದಯವಿಟ್ಟು ಸರ್, ನಾವು ನಮ್ಮ ಹೋರಾಟ ಸಮಿತಿಯಿಂದ
ಅಲ್ಲ ನೋಡಪ್ಪ, ನಾನು ಶಿವಾನಂದ ಪಾಟೀಲ್ಗೆ ಉತ್ತರ ಕೊಟ್ಟಿದ್ದೀನಿ, ಮತ್ತೇನ್ ಹೇಳ್ಬೇಕಿನ?
ನಮ್ಮ ಹೋರಾಟ ಸಮಿತಿ ಇಲ್ಲ.
ಓಕೆ, ಇಲ್ಲಿ
ಒಂದ್ ನಿಮಿಷ ರೀ. ನಮ್ಮ ಹಿರಿಯರಾದಂತ ಎಸ್.ಎಂ. ಪಾಟೀಲ್ ಗಣ್ಯರವರು ಒಂದು ನನಗೆ, ನಾನು ನಿಮ್ಮನ್ನ ಉದ್ದೇಶಿಸಿ ನಾನು ಹೇಳಿ ಹೋಗಿದ್ದೀನಿ. ಆದ್ರೆ ಅವ್ರಂತಾರ ಇಲ್ಲ, ನೀವು ಹೇಳಿದಿರಿ, ಜಿಲ್ಲಾ ಉಸ್ತುವಾರಿ ಸಚಿವರು, ಈ ಹೋರಾಟಗಾರರಿಗೆ ನಿಮ್ಮ ಭಾವನೆಗಳನ್ನ ನಾನು ಚಾಚು ತಪ್ಪದೆ ಪ್ರತಿಯೊಂದು ಶಬ್ದ ಏನು ನೀವು ಹೇಳಿದ್ರಿ, ಬರ್ದಿದ್ರಿ, ಇದೆಲ್ಲವನ್ನ ಮುಖ್ಯಮಂತ್ರಿಗಳಿಗೆ, ಉಪಮುಖ್ಯಮಂತ್ರಿಗಳಿಗೆ ಮತ್ತು ಶರಣ್ ಪ್ರಕಾಶ್ ಪಾಟೀಲ್ ತಿಳಿಸ್ತೀನಿ. ಹೀಗಾಗಿ ನಿಮ್ಮ ಪರವಾಗಿ ನಾವು ಇದ್ದೀವಿ, ದಯವಿಟ್ಟು ಹೋರಾಟವನ್ನು ಕೈ ಬಿಡ್ರಿ ಅಂತೇಳಿ ವಿನಂತಿ ಮಾಡ್ತೀನಿ. ಕೇಳಪ್ಪ ಎಸ್.ಎಂ. ಪಾಟೀಲ್ ಗಣ್ಯರವರು ಅದಕ್ಕೆ ಅಭಿನಂತಿಯನ್ನು ಮಾಡ್ಕೊಡಿ ಅಂತ ಹೇಳಿದ್ದಾರೆ. ಅದಕ್ಕೆ ನಾನು ವಿನಂತಿಯನ್ನು, ಅದು ನನ್ನ ಪಾಲಿದೆ, ನಾನು ಹಾಗೆ ಹೊಟ್ಟಿದ್ದೆ, ಅವ್ರಿಗೆ ಗೊತ್ತದ ನಮ್ಗೆ ಕುಲ್ಕರ್ಣಿ ಅವ್ರಿಗೆಲ್ಲ ಹೆಂಗಿರ್ತದ. ಅದಕ್ಕೆ ಇವತ್ತು ನಿಮ್ಮ ಭಾವನೆಗಳನ್ನ ನಾನು ಸರ್ಕಾರಕ್ಕೆ ತಿಳಿಸುವಂತ ಪ್ರಾಮಾಣಿಕವಾಗಿ ನಾನು ತಿಳಿಸುವಂತ ಮಾಡ್ತೀನಿ. ಅದು ನನಗೂ ಕೂಡ ನೋವಾಗಿದೆ, ಯಾಕಂದ್ರೆ ನನ್ನ ಹೆಸರನ್ನ ಬಳಸುವ ನೀನೆಲ್ಲ ಬಿಡು, ಯಾರ ಹೇಳೇ ಬಿಟ್ಟು ನಾನು ಓಪನ್ ಆಗಿ ನೀನ್ ಯಾಕೆ ಮಾತಾಡ್ತಿ ಬಿಡು, ಹೇಳೇ ಬಿಟ್ಟಿದ್ದೀನಿ, ಮನೆ ಕ್ಯಾಬಿನೆಟ್ ಹೇಳಿದ್ದೀನಿ ಅದನ್ನ. ಮತ್ತೆ ಯಾಕೆ ನೀ ನನ್ನ ಗೊತ್ತ ಸ್ವಭಾವ ನಿನ್ಗೆ ಒಂದ್ ಇರ್ತದ, ನಾವು ಗಟ್ಟಿ ನಂದು ಹೇಳಿಲ್ಲ, ನನಗೆ ಯಾಕೆ ಯಾರು ಅಂಜಿಕೆ ಅದ ಬಿಡು. ಅದಕ್ಕೆ ಅಂತೇಳಿ ಅದಕ್ಕೆ ವಿನಂತಿ ಎಸ್.ಎಂ. ಪಾಟೀಲ್ ಗಣ್ಯರು ಹೇಳಿದಾಗೆ ಅವರ ಸಲಹೆ ಕೊಟ್ಟಿದ್ದಾರೆ. ಮತ್ತೆ ಅವ್ರ ಸಲಹೆ ನಾನು ಒಪ್ಕೊಂಡು ದಯವಿಟ್ಟು ಹೋರಾಟವನ್ನ ಕೈ ಬಿಡ್ರಿ ಅಂತೇಳಿ ತಮ್ಮಲ್ಲಿ ಕಳಕಳಿಯಿಂದ ವಿನಂತಿಯನ್ನ ಮಾಡ್ಕೋತೀನಿ ಸರ್ಕಾರದ ಪರವಾಗಿ.
ನಾವು ಹೋರಾಟ ಸಮಿತಿಯಿಂದ ಮಾನ್ಯ ಮುಖ್ಯಮಂತ್ರಿಯವರ ಹತ್ರ ಒಂದು ಮನವಿ ಮಾಡ್ಕೊಡ್ತಾ ಇದೀವಿ. ನಮಗೆ ಓವರಲ್ ಆಶ್ವಾಸನೆ ಬೇಕಾಗಿಲ್ಲ, ಕ್ಯಾಬಿನೆಟ್ ತೀರ್ಮಾನ ಆಗಬೇಕು. ಬಿಜಾಪುರನ ಕೈ ಬಿಟ್ಟಿದ್ದೀವಿ ನಾವು, PPP college, ಸರ್ಕಾರಿ ಮೆಡಿಕಲ್ ಕಾಲೇಜ್ ಪ್ರಾರಂಭ ಮಾಡ್ತೀವಿ ಅಂತೇಳಿ ಸರ್ಕಾರದಿಂದ ಆದೇಶ ಬರಬೇಕು. ಅಲ್ಲಿವರೆಗೆ ನಮ್ಮ ಧರಣಿ ನಿಂದಿಸುವುದಿಲ್ಲ, ನಾವು ಧರಣಿಯನ್ನು ಶಾಂತ ರೀತಿಯಾಗಿ ಮುಂದುವರಿಸ್ತೇವೆ. ನಮ್ಮ.
ಒಪ್ಪೋದಿಲ್ಲ, ಒಪ್ಪೋದಿಲ್ಲ. ಪಿಪಿಪಿ ಮಾದರಿ ಒಪ್ಪೋದಿಲ್ಲ, ಒಪ್ಪೋದಿಲ್ಲ. ಪಿಪಿಪಿ ಮಾದರಿ ಯಾರಿಗಾಗಿ, ಏತಕ್ಕಾಗಿ ಉತ್ತರಿಸಿ.